ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. gruhalakshmi ಯೋಜನೆ ಹಣವನ್ನ ಯಾರೆಲ್ಲ ಪಡಿತಾ ಇದ್ದಾರೆ ಅಂದ್ರೆ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಅಂದ್ರೆ ಮಹಿಳೆಯರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಒಂದು ಮುಖ್ಯವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕಡ್ಡಾಯವಾಗಿ ಈ ಒಂದು ಕೆಲಸವನ್ನ ಮಾಡಬೇಕು, ಇಲ್ಲ ಅಂದ್ರೆ ನಿಮ್ಗೆ 11ನೇ ಕಂತಿನ ಹಣದಿಂದ ಏನ್ ಹಣ ಬರುತ್ತಲ್ಲ ಆ ಒಂದು 2000 ರೂಪಾಯಿ ಹಣ ನಿಮ್ಗೆ 11ನೇ ಕಂತಿನ ಹಣದಿಂದ ಬರೋದಿಲ್ಲ ಅನ್ನುವಂತಹ ಒಂದು ಮುಖ್ಯವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಕಡ್ಡಾಯವಾಗಿ ಮಾಡ್ಬೇಕಾಗಿರುವಂತಹ ಕೆಲಸ ಏನು, ಯಾರೆಲ್ಲ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡಬೇಕು, ಎಲ್ಲರೂ ಕೂಡ ಮಾಡ್ಬೇಕಾ, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ ಮಾರ್ಚ್ ನಂತರ ಯಾರು gruhalakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರಲ್ಲ ಇವರಿಗೂ ಕೂಡ ಒಂದು ಮುಖ್ಯವಾದಂತಹ ಮಾಹಿತಿ ಇಲಾಖೆ ಕೊಟ್ಟಿರುವಂತದ್ದು. ಅಂದ್ರೆ ಇವರಿಗೆ ಹಣ ಯಾವಾಗ ಬರುತ್ತೆ, ಯಾವ ಕಂತಿನ ಹಣದಿಂದ ಶುರುವಾಗುತ್ತೆ ಸೊ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ lakshmi hebbalkar ಮೇಡಮ್ ಅವರು 11ನೇ ಕಂತಿನ ಹಣದ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆನೂ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ದಿನನಿತ್ಯ ಪಡೆಯೋದಕ್ಕೆ. ಹಾಗಿದ್ರೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಬರುತ್ತೆ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಇಷ್ಟ ಆದ್ರೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ gruhalakshmi ಯೋಜನೆಯ ಫಲಾನುಭವಿಗಳಿಗೆ ಏನು ಒಂದು ಮುಖ್ಯವಾದಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಅಂದ್ರೆ ಏನು ಒಂದು ಕಡ್ಡಾಯವಾಗಿ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿದ್ದಾರೆ ಅಂತ ನೋಡೋದಾದ್ರೆ, gruhalakshmi ಯೋಜನೆ ಆರಂಭ ಆದಾಗ್ಲಿಂದನೂ ಕೂಡ ಹೇಳ್ತಾನೆ ಬರ್ತಾ ಇದ್ದಾರೆ, ಟ್ಯಾಕ್ಸ್ ಅನ್ನ ಯಾರು ಪೇ ಮಾಡ್ತಾರೆ ಅಂದ್ರೆ ತೆರಿಗೆಯನ್ನ ಯಾರು ಪೇ ಮಾಡ್ತಾರೆ ಅವರಿಗೆ ಈ ಒಂದು ಯೋಜನೆಯ ಲಾಭ ಸಿಗೋದಿಲ್ಲ, ಅವರು ಅಪ್ಲೈ ಮಾಡಬೇಡಿ ಅಂತ ಸರ್ಕಾರ ತಿಳಿಸಿತ್ತು. ಆದ್ರೆ ಸಾಕಷ್ಟು ಜನರು ಈ ಒಂದು ಯೋಜನೆಗೆ ಅಂದ್ರೆ ತೆರಿಗೆ ಪಾವತಿ ಮಾಡುವಂತವ್ರು, ಆದಾಯ ತೆರಿಗೆ ಪಾವತಿ ಮಾಡುವಂತವ್ರು, GST ಅನ್ನ ಪೇ ಮಾಡುವಂತವ್ರು, ಸೊ ಇವರೆಲ್ಲರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ದಾರಂತೆ. ಎಷ್ಟು ಜನ ಈ ಒಂದು ಯೋಜನೆಗೆ ಈ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅಂತ ನೋಡೋದಾದ್ರೆ, ತೆರಿಗೆ ಪಾವತಿ ಮಾಡುವಂತವ್ರು 1.78 ಲಕ್ಷ ಜನ, ಅಂದ್ರೆ 1,78,000ಕ್ಕಿಂತ ಹೆಚ್ಚಿನ ಜನ ತೆರಿಗೆ ಪಾವತಿ ಮಾಡುವಂತವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ದಾರಂತೆ. ನಿಮ್ಗೆ ಕಳೆದ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. gruhalakshmi ಯೋಜನೆ ಅಪ್ಲಿಕೇಶನ್ಸ್ ಏನಿದಾವೆ ಎಲ್ಲ ಕೂಡ ಪರಿಶೀಲನೆಯ ಹಂತದಲ್ಲಿದೆ, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ, ಅಂದ್ರೆ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಸೊ ಅದಾದ್ಮೇಲೆ ನಿಮ್ಗೆ 11ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅನ್ನುವಂತ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಈಗ ವೆರಿಫಿಕೇಶನ್ ಮುಗ್ದಿದೆ ಅಂತಾನೆ ಹೇಳ್ಬೋದು, ಪರಿಶೀಲನೆ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಟೋಟಲ್ ಆಗಿ 1,78,000ಕ್ಕಿಂತ ಹೆಚ್ಚಿನ ಜನರು ತೆರಿಗೆ ಪಾವತಿ ಮಾಡ್ತಾ ಇದ್ರು ಕೂಡ gruhalakshmi ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಹಣವನ್ನ ಪಡಿತಾ ಇರೋದು ಸರ್ಕಾರಕ್ಕೆ ಗೊತ್ತಾಗಿದೆ. ಸೊ ಇವಾಗ ಇಂಥವ್ರನ್ನ ಸೊ ಈ ಒಂದು ಯೋಜನೆಯಿಂದ ಎಕ್ಸಿಟ್ ಮಾಡಿದ್ದಾರೆ, ಅಂದ್ರೆ ಇಂಥವ್ರನ್ನ ಯೋಜನೆಯಿಂದ ಹೊರಗಿಡಲಾಗಿದೆ, ಅಂದ್ರೆ ಇವ್ರಿಗೆ ಇನ್ ಮುಂದೆ ಹಣ ಬರೋದಿಲ್ಲ. ಆದ್ರೆ ಇಲ್ಲಿ ಸಮಸ್ಯೆ ಏನಾಗಿದೆ ಅಂತಂದ್ರೆ, ಯಾರು ತೆರಿಗೆಯನ್ನ ಪಾವತಿ ಮಾಡಿರಲ್ಲ, ಅಂದ್ರೆ ಮಾಡ್ತಾ ಇರಲ್ಲ, ಅವ್ರಿಗೂ ಕೂಡ ತೆರಿಗೆ ಪಾವತಿದಾರರು ಅಂತ ಬರ್ತಾ ಇತ್ತು. ಇದು ಸಾಕಷ್ಟು ಜನಕ್ಕೆ ನಿಮ್ಗೂ ಕೂಡ ಬಂದಿರ್ಬೋದು. ನೀವು ಯಾವುದೇ ತೆರಿಗೆಯನ್ನ GST ಅನ್ನ ಆಗಿರ್ಬೋದು ಅಥವಾ ಇನ್ಕಮ್ ಟ್ಯಾಕ್ಸ್ ಅನ್ನ ಆಗಿರ್ಬೋದು, ಆದಾಯ ತೆರಿಗೆ ಆಗಿರ್ಬೋದು, ನೀವು ಪಾವತಿಯನ್ನ ಮಾಡ್ತಾ ಇರೋದಿಲ್ಲ, ಅಂದ್ರೆ ನೀವು ತೆರಿಗೆಯನ್ನ ಕಟ್ತಾ ಇರೋದಿಲ್ಲ. ಆದ್ರೂ ಕೂಡ ನಿಮ್ಮ gruhalakshmi ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ತೆರಿಗೆ ಪಾವತಿದಾರರು ಅಂತ ಬರ್ತಾ ಇರುತ್ತೆ. ಸೊ ಇಂಥವ್ರಿಗೆ ಇಲಾಖೆ ಇವಾಗ ಒಂದು ಮುಖ್ಯವಾದಂತಹ ಮಾಹಿತಿಯನ್ನ ಕೊಟ್ಟಿದೆ. ಒಂದ್ ವೇಳೆ gruhalakshmi ಯೋಜನೆಯ ಫಲಾನುಭವಿಗಳು ತೆರಿಗೆ ಯಾವುದೇ ತೆರಿಗೆಯನ್ನ ಪಾವತಿ ಮಾಡ್ತಾ ಇರಲ್ಲ, ಮತ್ತೆ ಯಾವುದೇ GST ಆಗಿರ್ಬೋದು ಅಥವಾ ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಆದಾಯ ತೆರಿಗೆ ಆಗಿರ್ಬೋದು, ಯಾವುದೇ ತೆರಿಗೆಯನ್ನ ಪೇ ಮಾಡ್ತಾ ಇರಲ್ಲ. ಆದ್ರೆ ಅವರ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ, gruhalakshmi ಯೋಜನೆ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ನೀವು ತೆರಿಗೆ ಪಾವತಿಯನ್ನ ಮಾಡ್ತಾ ಇದ್ದೀರಾ ಅಂತ ಯಾರಿಗಾದ್ರೂ ಈ ರೀತಿಯಾಗಿ ತಪ್ಪಾಗಿ ಬಂದಿದ್ರೆ ಇಂಥವ್ರಿಗೆ ಒಂದು ಕೆಲಸವನ್ನ ಮಾಡೋದಕ್ಕೆ ಇಲಾಖೆ ತಿಳಿಸಿರುವಂತದ್ದು. ಆ ಒಂದು ಕೆಲಸ ಏನು ಅಂತ ನೋಡೋದಾದ್ರೆ, ಇಂಥವ್ರು ಆದಾಯ ತೆರಿಗೆ ಮತ್ತೆ GST ಅನ್ನ ಪೇ ಮಾಡ್ತಾ ಇಲ್ಲ ಅಂತ ಹೇಳಿ, ಅಂದ್ರೆ ನಾವು ತೆರಿಗೆ ಪಾವತಿದಾರರು ಅಲ್ಲ ಅಂತ ಹೇಳ್ಬಿಟ್ಟು ಒಂದು ದೃಢೀಕರಣ ಪತ್ರವನ್ನ ಇಲಾಖೆಗೆ ಸಲ್ಲಿಸಬೇಕು. ಎಲ್ಲಿ ಸಲ್ಲಿಸಬೇಕು ಅಂತ ನೋಡೋದಾದ್ರೆ, ನಿಮ್ಮ ಜಿಲ್ಲೆಗೆ ಒಳಪಡುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ದೃಢೀಕರಣ ಪತ್ರವನ್ನ ಸಲ್ಲಿಸಬೇಕು. ದೃಢೀಕರಣ ಪತ್ರ ಅಂದ್ರೆ ಏನು? ನಾವು ಯಾವುದೇ ತೆರಿಗೆಯನ್ನ ಪಾವತಿ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಅನ್ನ, ಒಂದು ಪತ್ರವನ್ನ, ದೃಢೀಕರಣ ಪತ್ರವನ್ನ ಇಲಾಖೆಗೆ ಸಲ್ಲಿಸಬೇಕು. ಸೊ ಇದಾದ್ಮೇಲೆ ಯಾರು ಈ ರೀತಿಯಾಗಿರುವಂತಹ ದೃಢೀಕರಣ ಪತ್ರವನ್ನ ಸಲ್ಲಿಸ್ತಾರೆ, ಸೊ ಅಂತವರಿಗೆ ಈ ಒಂದು ಯೋಜನೆಯ ಲಾಭ ಸಿಗುತ್ತೆ. ಇನ್ ಮುಂದೆ ಅವರನ್ನು ಕೂಡ ಪರಿಗಣನೆಗೆ ತಗೊಂಡು ಅವ್ರಿಗೆ ನಾವು ದುಡ್ಡನ್ನ ಜಮೆ ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಇಲಾಖೆ ತಿಳಿಸಿರುವಂತದ್ದು. ಸೊ ಒಂದ್ ವೇಳೆ ನಿಮ್ಗೆ ಏನಾದ್ರು ತೆರಿಗೆ ಪೇ ಮಾಡ್ತಾ ಇಲ್ಲ ನೀವು, ಆದ್ರೂ ಕೂಡ ನೀವು ತೆರಿಗೆ ಪಾವತಿದಾರರು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದೀರಾ ಅಂತ ಬರ್ತಾ ಇದ್ರೆ, ನೀವು ಕೂಡ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಇಲಾಖೆಗೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗ್ಬಿಟ್ಟು ದೃಢೀಕರಣ ಪತ್ರವನ್ನ ಸಲ್ಲಿಸಬೇಕಾಗುತ್ತೆ. ಅದಾದ್ಮೇಲೆ ನಿಮ್ಗೆ ಹಣ ಬರುತ್ತೆ ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ತಿಳಿಸಿರುವಂತದ್ದು. ಸೊ ಈಗಾಗ್ಲೇನೆ ಈ ರೀತಿಯಾಗಿರುವಂತಹ ದೃಢೀಕರಣ ಪತ್ರವನ್ನ 6,000ಕ್ಕಿಂತ ಹೆಚ್ಚಿನ ಜನರು ಸಲ್ಲಿಸಿದ್ದಾರಂತೆ. ಸೊ ಈ ಒಂದು ಕೆಲಸವನ್ನ ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಡ್ಲೇಬೇಕಂತ ನೀವು ಕೇಳೋದಾದ್ರೆ, ಎಲ್ಲರೂ ಕೂಡ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡೋ ಹಾಗೆ ಇಲ್ಲ. ಯಾರಿಗೆ ತೆರಿಗೆ ಪಾವತಿ ಮಾಡದೇ ಇದ್ರು ಕೂಡ, ಅಂದ್ರೆ ಅವರು ಮಾಡ್ತಾನೆ ಇರಲ್ಲ, ಆದ್ರೂ ಕೂಡ ತೆರಿಗೆ ಪಾವತಿದಾರರು ಅಂತ ಯಾರಿಗೆ ಬಂದಿರುತ್ತೆ ಅವರು ಮಾತ್ರ ಈ ರೀತಿಯಾಗಿರುವಂತಹ ಕೆಲಸವನ್ನ ಕಡ್ಡಾಯವಾಗಿ ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ನೀವು ಈ ರೀತಿಯಾಗಿ ಮಾಡ್ಲಿಲ್ಲ, ನಿಮ್ಮ ಒಂದು ಸ್ಟೇಟಸ್ ಹಾಗೆ ಇದೆ, ತೆರಿಗೆ ಪಾವತಿದಾರರು ಅಂತ ಬರ್ತಾನೆ ಇದೆ ಅಂತ ನೋಡೋದಾದ್ರೆ ನಿಮ್ಗೆ ಹಣ ಬರೋದಿಲ್ಲ. ಇನ್ನು ಮುಂದಿನ ಅಪ್ಡೇಟ್ ಬಗ್ಗೆ ನೋಡೋದಾದ್ರೆ, ಮಾರ್ಚ್ ನಂತರ ಯಾರು gruhalakshmi ಯೋಜನೆಗೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿದ್ರಲ್ಲ ಅವ್ರಿಗೂ ಕೂಡ ಇಲ್ಲಿ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಇಲ್ಲಿ ಲೋಕಸಭಾ ಚುನಾವಣೆಯ ಒಂದು ನೀತಿ ಸಂಹಿತೆ ಇದ್ದಿದ್ರಿಂದ ಸೊ ಇವ್ರಿಗೆ ಪರಿಗಣನೆಗೆ ತಗೊಂಡಿರಲಿಲ್ಲ. ಅಂದ್ರೆ ಮಾರ್ಚ್ ತಿಂಗಳಿನ ನಂತರ, ಅಂದ್ರೆ ಏಪ್ರಿಲ್ ಮತ್ತೆ ಮೇ ತಿಂಗಳಲ್ಲಿ ಮತ್ತೆ ಜೂನ್ ತಿಂಗಳಲ್ಲಿ ಯಾರು ಅರ್ಜಿಯನ್ನು ಸಲ್ಲಿಸಿರಲ್ಲ ಇವ್ರನ್ನ ಪರಿಗಣನೆಗೆ ತಗೊಂಡಿರಲ್ಲ, ಅಂದ್ರೆ ಇವ್ರಿಗೆ ದುಡ್ಡನ್ನ ಹಾಕಿರ್ಲಿಲ್ಲ. ಸೊ ಇವಾಗ ಸರ್ಕಾರ ಒಂದು ಡಿಸೈಡ್ ಅನ್ನ ಮಾಡಿರುವಂತದ್ದು. ಸೊ ಯಾರು ಮಾರ್ಚ್ ನಂತರ gruhalakshmi ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಇವರನ್ನ ಪರಿಗಣನೆಗೆ ತಗೊಂಡು ಇನ್ ಮುಂದೆ ಅವ್ರಿಗೂ ಕೂಡ ಹಣವನ್ನ ಹಾಕೋದಕ್ಕೆ ಇಲ್ಲಿ ತೀರ್ಮಾನವನ್ನ ಮಾಡಿರುವಂತದ್ದು. ಸೊ ಟೋಟಲ್ ಆಗಿ 2 ಲಕ್ಷ ಅರ್ಜಿಗಳು ಸಲ್ಲಿಕೆ ಆಗಿರುವಂತದ್ದು ಮಾರ್ಚ್ ನಂತರ. ಮಾರ್ಚ್ ನಂತರ ಏನು ಹೊಸ ಅರ್ಜಿಗಳು ಏನು ಅರ್ಜಿ ಸಲ್ಲಿಕೆ ಆಗಿದಾವಲ್ಲ, ಅದರಲ್ಲಿ APL ಮತ್ತೆ BPL ಕಾರ್ಡ್ದಾರರಿಗೆ ಇಬ್ಬರಿಗೂ ಕೂಡ ಈ ಒಂದು ಹಣ ಸಿಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಇಲಾಖೆ ತಿಳಿಸಿರುವಂತದ್ದು. ಸೊ ಇದರಲ್ಲಿ ಮತ್ತೆ ಯಾರಾದ್ರೂ ತೆರಿಗೆ ಪಾವತಿದಾರರು ಇದ್ರೆ ಅಂತವರಿಗೆ ಈ ಒಂದು ಯೋಜನೆಯ ಲಾಭ ಸಿಗೋದಿಲ್ಲ, ಅವ್ರನ್ನ ಹೊರಗಿಡಲಾಗುತ್ತೆ. ಹಾಗಾದ್ರೆ ಮಾರ್ಚ್ ನಂತರ gruhalakshmi ಯೋಜನೆಗೆ ಯಾರೆಲ್ಲ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅವ್ರಿಗೆ ಯಾವ ಕಂತಿನ ಹಣದಿಂದ ಬರುತ್ತೆ? 9ನೇ ಕಂತಿನ ಹಣದಿಂದ ಬರುತ್ತಾ ಅಥವಾ 10ನೇ ಕಂತಿನ ಹಣದಿಂದ ಬರುತ್ತಾ ಅಥವಾ ಟೋಟಲ್ ಆಗಿ 3 ಕಂತಿನ ಹಣ ಬರುತ್ತಾ ಅಥವಾ ಎಲ್ಲಾ ಕಂತಿನ ಹಣ ಬರುತ್ತಾ ಅಂತ ಸಾಕಷ್ಟು ಜನರಲ್ಲಿ ಡೌಟ್ ಇರ್ಬೋದು ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿರೋರ್ಗೆ. ಸೊ ಈ ರೀತಿಯಾಗಿ ಬರೋದಿಲ್ಲ, ಒಟ್ಟಿಗೆನೆ ಬರೋದಿಲ್ಲ. ಸೊ ಇಲ್ಲಿ ನೀವು ಮಾರ್ಚ್ ನಂತರ ಏನು ಏಪ್ರಿಲ್, ಮೇ ಮತ್ತೆ ಜೂನ್ ಅಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದೀರಲ್ಲ, ಸೊ ಇಂಥವ್ರನ್ನ ಇವಾಗ ಪರಿಗಣನೆಗೆ ತಗೊಂಡಿದ್ದಾರೆ. ಅಂದ್ರೆ ಈ ತಿಂಗಳು ಪರಿಗಣನೆಗೆ ತಗೊಂಡಿದ್ದಾರೆ. ನಿಮ್ಗೆ ಈ ತಿಂಗಳಿಂದ ಹಣ ಬರುತ್ತೆ. ಅಂದ್ರೆ ನಿಮ್ಗೆ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ 11ನೇ ಕಂತಿನಿಂದ ನಿಮ್ಗೆ ಹಣ ಬರೋದಕ್ಕೆ ಶುರುವಾಗುತ್ತೆ. ಸೊ 10 ಕಂತಿನ ಹಣದವರೆಗೂ ಏನ್ ಬಂದಿದೆ ಅದೆಲ್ಲ ಬರೋದಿಲ್ಲ ನಿಮ್ಗೆ, 11ನೇ ಕಂತಿನ ಹಣದಿಂದ ಬರೋದಕ್ಕೆ ನಿಮ್ಗೆ ಶುರುವಾಗುತ್ತೆ. ಸೊ ನೆಕ್ಸ್ಟ್ 11ನೇ ಕಂತಿನಿಂದ 12, 13 ಈ ರೀತಿಯಾಗಿ ನಿಮ್ಗೆ ಬರ್ತಾ ಹೋಗುತ್ತೆ. ಯಾರೆಲ್ಲ ಮಾರ್ಚ್ ನಂತರ gruhalakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರ ನಿಮ್ಮ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಓಕೆನಾ, ಎಲ್ಲಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬೇಕು ಅಂತಂದ್ರೆ ಮೊದಲು ಮೊಬೈಲ್ ಅಲ್ಲೇ ಚೆಕ್ ಮಾಡ್ಕೋಬೋದಾಗಿತ್ತು, ಇವಾಗ ಒಂದು ಲಿಂಕ್ ಅನ್ನ ರಿಮೂವ್ ಮಾಡಿದ್ದಾರೆ. ಸೊ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಸೊ ಗ್ರಾಮವನ್ನು, karnataka ವನ್ನು, ಬೆಂಗಳೂರನ್ನು, ಸೊ ಈ ಒಂದು ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಆ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬಹುದು. ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಅಪ್ರೂವ್ಡ್ ಅಂತ ಬಂದಿದ್ರೆ ಏನು ಸಮಸ್ಯೆ ಇಲ್ಲ, ಹಣ ಬಿಡುಗಡೆ ಆದಾಗ ನಿಮ್ಗೆ ಹಣ ಬರುತ್ತೆ. ಒಂದ್ ವೇಳೆ ಆಧಾರ್ not seeded ಮತ್ತೆ ಬ್ಯಾಂಕ್ not linked ಅಥವಾ ಟ್ಯಾಕ್ಸ್ ನೀವು ಪೇ ಮಾಡ್ತಾ ಇಲ್ಲ ಅಂತಂದ್ರೂ ಕೂಡ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಂತ ಬರ್ತಿದೆ ಅಂತಂದ್ರೆ ಅದನ್ನ ಆದಷ್ಟು ಬೇಗ ಸರಿ ಮಾಡಿಸ್ಕೊಳ್ಳಿ. ಸೊ ಇದಿಷ್ಟು ಹೊಸದಾಗಿ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿರುವಂತವ್ರಿಗೆ. ಇನ್ನು ಮುಂದಿನ ಅಪ್ಡೇಟ್ ನೋಡೋದಾದ್ರೆ, ಸೊ ನಾನು ಅವಾಗ್ಲೇ ಹೇಳ್ದಂಗೆ ಯಾರು ತೆರಿಗೆಯನ್ನ ಪೇ ಮಾಡ್ತಾರೆ ಅಂತವ್ರನ್ನ ಈಗಾಗಲೇ ಡಿಲೀಟ್ ಮಾಡ್ಬಿಟ್ಟಿದ್ದಾರೆ, ಈ ಒಂದು ಯೋಜನೆಯಿಂದ ಅವ್ರನ್ನ ಹೊರಗೆ ಇಡಲಾಗಿದೆ. ಸೊ 1.78 ಲಕ್ಷ ಅಂದ್ರೆ 1,78,000 ಜನರನ್ನ ಈ ಒಂದು ಯೋಜನೆಯಿಂದ ಕೈ ಬಿಟ್ಬಿಟ್ಟಿದ್ದಾರೆ. ಸೊ ಇದರ ನಡುವೆ ಈಗ ಒಟ್ಟಾರೆಯಾಗಿ ಎಷ್ಟು ಜನರ ಫಲಾನುಭವಿಗಳು ಇದ್ದಾರೆ ಅಂತ ನೋಡೋದಾದ್ರೆ 1.23 ಕೋಟಿ ಅಂದ್ರೆ 1 ಕೋಟಿ 23 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಸದ್ಯಕ್ಕೆ ಇದ್ದಾರೆ. ಸೊ ಇವ್ರಿಗೆ 11ನೇ ಕಂತಿನ ಹಣವನ್ನ ಸದ್ಯದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ lakshmi hebbalkar ಮೇಡಮ್ ಅವರು ತಿಳಿಸಿರುವಂತದ್ದು. ಆದ್ರೆ ನೀವು ಮೊದಲೆಲ್ಲ ನೋಡಿರ್ಬೋದು, ಈ ಒಂದು gruhalakshmi ಯೋಜನೆಯ ಹಣ ತಿಂಗಳಾನ್ಗಟ್ಲೆ ಬರ್ತಿತ್ತು. ಅಂದ್ರೆ ಯಾವುದೇ ಒಂದು ಕಂತಿನ ಹಣ ಬಿಡುಗಡೆ ಆದ್ರೂ ಕೂಡ ಸೊ 15 ದಿನ, 20 ದಿನ, 25 ದಿನ ತಗೊಳ್ಳೋದು. ಸೊ ಆದ್ರೆ ಇವಾಗ ಈ ಒಂದು ಹಣವನ್ನ ಹಾಕುವಂತಹ ಒಂದು ಮೆಥಡ್ ಅನ್ನ ಚೇಂಜ್ ಮಾಡಿದ್ದಾರೆ. ಯಾವ ರೀತಿ ಚೇಂಜ್ ಮಾಡಿದ್ದಾರೆ ಅಂತ ನೋಡಿದ್ರೆ, ಈ ಒಂದು gruhalakshmi ಯೋಜನೆ ಸ್ಟಾರ್ಟ್ ಆದಾಗ ಯಾವ ರೀತಿ ಹಣವನ್ನ ಬಿಡುಗಡೆ ಮಾಡ್ತಿದ್ರು ಅಂತ ನೋಡೋದಾದ್ರೆ, ವಿಕೇಂದ್ರೀಕೃತ ವ್ಯವಸ್ಥೆ ಮೂಲಕ ಆ ಒಂದು ವಿಕೇಂದ್ರೀಕೃತ ಸಿಸ್ಟಮ್ ಅಲ್ಲಿ ಈ ಒಂದು ಹಣವನ್ನ ಜಮೆ ಮಾಡ್ತಾ ಇದ್ರು. ಅಂತಂದ್ರೆ ಆಯಾ ಜಿಲ್ಲೆಗಳ, ಅಂದ್ರೆ ಯಾವ್ಯಾವ ಜಿಲ್ಲೆ ಇದೆ ಆ ಒಂದು ಆಯಾ ಜಿಲ್ಲೆಗಳ ಸಿಇಒಗಳ ನೇತೃತ್ವದಲ್ಲಿ ಫಲಾನುಭವಿಗಳ ಖಾತೆಗೆ ಹಣವನ್ನ ಜಮೆ ಮಾಡ್ತಾ ಇದ್ರು. ಆದ್ರೆ ಈಗ ಕೇಂದ್ರೀಕೃತ ವ್ಯವಸ್ಥೆಯನ್ನ ಜಾರಿಗೆ ತಂದಿದ್ದಾರೆ. ಅಂದ್ರೆ ಎಲ್ಲಾ 31 ಜಿಲ್ಲೆ ಏನಿದಾವೆ ಆ 31 ಜಿಲ್ಲೆಗಳಿಗೂ ಕೂಡ ಕೇಂದ್ರ ಕಚೇರಿಯ ಮೂಲಕವೇ ಇನ್ ಮುಂದೆ ಹಣವನ್ನ ಜಮೆ ಮಾಡ್ತಾರಂತೆ. ಅಂದ್ರೆ ಮೊದಲು ಕೇಂದ್ರ ಕಚೇರಿಯಿಂದ ಆಯಾ ಜಿಲ್ಲೆಗಳ ಸಿಇಒಗಳ ಮುಖಾಂತರ ಹಣವನ್ನ ಜಮೆ ಮಾಡ್ತಾ ಇದ್ರು. ಇವಾಗ ಡೈರೆಕ್ಟ್ ಆಗಿ ಕೇಂದ್ರ ಕಚೇರಿಯಿಂದನೇ ಫಲಾನುಭವಿಗಳ ಖಾತೆಗೆ ಹಣವನ್ನ ಜಮೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರಂತೆ. gruhalakshmi yojane ಬಗ್ಗೆ ಮತ್ತೆ 11ನೇ ಕಂತಿನ ಹಣದ ಬಗ್ಗೆ lakshmi hebbalkar ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರುವಂತದ್ದು. ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, gruhalakshmi ಯೋಜನೆಯನ್ನ ಯಾವುದೇ ಕಾರಣಕ್ಕೂ ನಿಲ್ಸೋದಿಲ್ಲ, ಯಾರು ಏನ್ ಹೇಳಿದ್ರು ಕೂಡ gruhalakshmi ಯೋಜನೆಯನ್ನ ನಿಲ್ಸೋದಿಲ್ಲ ಅನ್ನುವಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಮತ್ತೆ 11ನೇ ಕಂತಿನ ಹಣ ಯಾಕೆ ತಡ ಆಯ್ತು ಬಿಡುಗಡೆ ಮಾಡೋದಕ್ಕೆ ಅಂತ ಇಲ್ಲಿ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರುವಂತದ್ದು. ಸೊ ಚುನಾವಣೆ ನೀತಿ ಸಂಹಿತೆ ಇದ್ದಿದ್ರಿಂದ ಸೊ ಜೂನ್ ತಿಂಗಳ ಹಣ ಅಂದ್ರೆ 11ನೇ ಕಂತಿನ ಹಣ ಬಿಡುಗಡೆ ಆಗೋದಕ್ಕೆ ಸ್ವಲ್ಪ ತಡ ಆಯ್ತು, ಸೊ ಸ್ವಲ್ಪ ಲೇಟ್ ಆಯ್ತು, ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಇದಿಷ್ಟು gruhalakshmi yojane ಬಗ್ಗೆ ಇರುವಂತಹ ಲೇಟೆಸ್ಟ್ ಇನ್ಫಾರ್ಮೇಶನ್. ಇದೇ ರೀತಿಯಾದಂತಹ ಮಾಹಿತಿಯನ್ನ ಪಡೆಯೋದಕ್ಕೆ ಚಾನಲ್ಗೆ Subscribe ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.